ನನಗೆ ಒಂದು ಅರ್ಥ ಆಗಿಲ್ಲ, ನಾವು ಈ motovlog ಮಾಡೋ ಹುಡುಗರುಗಳು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ತುಂಬ ಡೀಸೆಂಟಾಗಿ ವೀಡಿಯೋಗಳನ್ನ ಮಾಡ್ಕೊಂಡು ಎಲ್ಲ ಮಾಡ್ತೀವಿ. ಆದರೆ ಯಾವ ಫಾಲೋವರ್ಸು ಬರೋಲ್ಲ, ವ್ಯೂಸ್ ಆಗಲ್ಲ, ಏನಿಲ್ಲ. ಯಾರೋ ಎಲ್ಲೋ ಯಾವುದೋ ದೇಶಕ್ಕೆ ಹೋಗ್ಬಿಟ್ಟು ಗುರು ಸಮುದ್ರದಲ್ಲಿ ಬಿಕ್ನಿ ಹಾಕೊಂಡು ಒಂದು ವೀಡಿಯೋ ಮಾಡೋ ಬಿಟ್ಟೆಡಕ್ಕೆ ವ್ಯೂಸ್ಗಳು ಕೇಳ್ತೀರಾ, ಟ್ರೋಲ್ಗಳು ಕೇಳ್ತೀರಾ, ಅಯ್ಯೋ ಅವ್ರು ಆಗ ವೈರಲ್ ನೋಡ್ತೀರಾ. ನಮ್ಗೆ ಯಾಕೆ ಆಗಲ್ಲ ಅಂತ ನಮಗೆ ಗೊತ್ತಿಲ್ಲ. 100 ವೀಡಿಯೋ ಮಾಡಿದ್ರೆ ಒಂದು 50-100 ವೀಡಿಯೋದಲ್ಲಿ ಒಂದು 2-3 ವ್ಯೂಸ್ ವೀಡಿಯೋಗಳು ವ್ಯೂಸ್ ಆಗ್ಬೋದೇನೋ, ವೈರಲ್ ಆಗ್ಬೋದೇನೋ. ಬಟ್ ಇನ್ನು ಮಾಡೋ 95-96 ವೀಡಿಯೋಗಳು ಕೂಡ. ಸೊ ಇವಾಗ ನಾನೊಂದು ಐಡಿಯಾಗೆ ಬಂದ್ಬಿಟ್ಟಿದ್ದೀನಿ, ನಮ್ಮ ಮಂಗ್ಳೂರು ಬೀಚ್ಗೆ ಹೋಗ್ಬಿಟ್ಟು ಲಂಗೋಟಿ ಹಾಕೊಂಡು ವೀಡಿಯೋ ಮಾಡ್ಬಿಡೋಣ ಅಂತ. ಹೆಂಗೆ ಅದೊಂದೇ ಗುರು ಬಾಕಿ ಉಳಿದಿರೋದು ನಾವು ವೈರಲ್ ಆಗೋಕ್ಕೆ ಎಲ್ಲ ಟ್ರೋಲ್ ಪೇಜಸಲ್ಲೂ ನಾವೇ ಇರ್ತೀವಿ ಅವಾಗ ಅಲ್ವಾ. ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ತೀನಿ ಈಗ ನಮ್ಮ ಹುಡುಗರಿಗೆ, ನಾವೇ ಹೆಂಗೆ ಮಾಡೋದ ಗುರು. ನೋಡ ಹೊಂಟ 310 ಹೋಯ್ತು, GT ಹೋಯ್ತು, ಎಕ್ಸ್ಪಲ್ಸ್ ಬರ್ತಾ ಇಲ್ಲ ಇನ್ನು ಪಾಪ ಲೇಟ್ ಅವನು. ಆ ಥರ ನಾವು ಮಾಡೋಣ, ವೈರಲ್ ಆದರೂ ಆಗ್ಬೋದೇನೋ, ಅಟ್ಲೀಸ್ಟ್ ಅವಾಗ ನಮ್ಗೆ ಗುರ್ತಿಸ್ತಾರೆ, ಇವ್ನು ಯಾರು ಗುರು ಸೈಕೋ ಥರ ಮಾತಾಡೋನಲ್ಲ ಅಂತ. ಪ್ಲಸ್ ಆರ್ ಮೈನಸ್ಸು ಟಾಪಲ್ಲಂತೂ ಇರ್ತಾರಲ್ವ ಅವರೆಲ್ಲ, ಸೊ ಅದು ಖುಷಿ ಪಡಬೇಕು.